ಎಲ್ಲ ನನ್ನ ಸ್ನೇಹಿತರೇ, ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮಸ್ಕಾರ. ಶರಣ ಚಾನಲ್ಗೆ ಸಪೋರ್ಟ್ ಮಾಡಿ ಪ್ಲೀಸ್. ವಿಡಿಯೋ ಪೂರ್ತಿ ನೋಡಿ. ಶುಂಠಿಯ ಬೆಲೆ ಇವತ್ತಿನ ಏನು ರೇಟ್ ಮಾರ್ಕೆಟ್ದಲ್ಲಿ ಏನು ಚೆನ್ನಾಗಿದೆ ಅನ್ನೋದು ಹೇಳೋಕ್ಕೆ ಇವತ್ತೇ ಟೆಂಡರ್ ಆಗಿರುವ ರೇಟನ್ನು ನಾನು ಶೇರ್ ಮಾಡ್ತಾ ಇದ್ದೀನಿ. ತಾವೆಲ್ಲರೂ ವಿಡಿಯೋ ಪೂರ್ತಿ ನೋಡಿ ಪ್ಲೀಸ್. ಬೆಂಗಳೂರು APMC ಮಾರ್ಕೆಟಲ್ಲಿ 3500, 3600, 3800 100 ಕೆಜಿಗೆ, ಅಂದರೆ ಕ್ವಿಂಟಲ್ ಲೆಕ್ಕಕ್ಕೆ ಇದು ಈ ರೇಟನ್ನು ಇವತ್ತು ಬೆಂಗಳೂರಲ್ಲಿ ಟೆಂಡರ್ ಆಗಿದೆ. ಒಳ್ಳೆಯ ರೇಟ್ ಅಂತ ಅನ್ಬೋದು, ಆದರೂ ರೇಟ್ ಕಮ್ಮಿ ಆಗಿದೆ ಸ್ವಲ್ಪ. ಶಿವಮೊಗ್ಗದಲ್ಲಿ 3200, 3500, ಇದನ್ನು 100 ಕೆಜಿ ಒಂದು ಕ್ವಿಂಟಲ್ಗೆ ಟೆಂಡರ್ ಆಗಿದೆ. ಹಾಸನದಲ್ಲಿ 3450, 3600, ಒಳ್ಳೆಯ ರೇಟ್ ಅಂತ ಅನ್ಬೋದು. ಆದರೂ ನಮ್ಮ ರೈತರಿಗೆ ಕಷ್ಟ ಆಗುವ ಸಾಧ್ಯತೆ ಇದೆ. ಸ್ವಲ್ಪ ನೋಡಿ ನಿಮ್ಮ ನಿಮ್ಮ ಕಷ್ಟ ಹೇಗೆ. ಕೊಡಗುದಲ್ಲಿ ನೋಡಿ 3300, 3460.